ಸಾಮಾಜಿಕ ಜಾಲತಾಣಗಳ ಸುಳಿಯಲ್ಲಿ ಮನುಷ್ಯನ ಅಸ್ತಿತ್ವ. ಪ್ರಕೃತಿಯ ಬದಲಾವಣೆಗೆ ತಕ್ಕಂತೆ ತನ್ನನ್ನು ತಾನು ಒಗ್ಗಿಸಿಕೊಳ್ಳುವುದು ಮನುಷ್ಯನ ಸಹಜ ಗುಣ. ಆದಿಮಾನವನು ಬೆಂಕಿಯ ಆವಿಷ್ಕಾರ ಮಾಡಿದ ಕಾಲದಿಂದ ಹಿಡಿದು ಇಂದು ಮನುಷ್ಯ ಚಂದ್ರಲೋಕಕ್ಕೆ ಜಿಗಿಯುವವರೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನವು ಅದ್ಭುತವಾದ ಬೆಳವಣಿಗೆಯನ್ನು ಕಂಡಿದೆ. ಹಿಂದಿನ ಕಾಲದಲ್ಲಿ ಮಾನವನು ತನ್ನ ದೈನಂದಿನ ಅವಶ್ಯಕತೆಗಳಿಗಾಗಿ ಪ್ರಕೃತಿಯನ್ನು ಸಂಪೂರ್ಣವಾಗಿ ಅವಲಂಬಿಸಿದ್ದನು. ಆದರೆ ಕಾಲ ಉರುಳಿದಂತೆ ವಿಜ್ಞಾನವು ಮನುಷ್ಯನ ಜೀವನದ ಪ್ರತಿ ಹಂತವನ್ನು ಆವರಿಸಿಕೊಂಡಿತು. ಇಂದು ಆ ತಂತ್ರಜ್ಞಾನದ ಪರಮಾವಧಿಯೆಂದರೆ ಅದು ಮೊಬೈಲ್ ಫೋನ್. ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳ ಆಧಿಪತ್ಯವು ಇಂದು ಮೊಬೈಲ್ ಕೇವಲ ಸಂವಹನದ ಸಾಧನವಾಗಿ ಉಳಿದಿಲ್ಲ, ಬದಲಾಗಿ ಅದು ಮನುಷ್ಯನ ಅಂಗೈಯಲ್ಲಿರುವ ಇಡೀ ಪ್ರಪಂಚವಾಗಿದೆ. ಮುಂಜಾನೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಮನುಷ್ಯನ ಪ್ರತಿಯೊಂದು ಕೆಲಸವೂ ಮೊಬೈಲ್ನೊಂದಿಗೆ ಬೆಸೆದುಕೊಂಡಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಂ, ವಾಟ್ಸಾಪ್ಗಳಂತಹ ತಾಣಗಳು ಮನುಷ್ಯನ ಸಮಯವನ್ನು ಮತ್ತು ಆಲೋಚನಾ ಶಕ್ತಿಯನ್ನು ಆಕ್ರಮಿಸಿಕೊಂಡಿವೆ. ಕುಟುಂಬದ ಸದಸ್ಯರು ಒಂದೇ ಮನೆಯಲ್ಲಿದ್ದರೂ ಪರಸ್ಪರ ಮುಖ ನೋಡಿ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಮೊಬೈಲ್ ಪರದೆಯ ಮೇಲೆ ಬೆರಳುಗಳನ್ನಾಡಿಸುವುದರಲ್ಲಿ ಮಗ್ನರಾಗಿರುತ್ತಾರೆ. ಮನುಷ್ಯ ಇಂದು ತನ್ನ ಜೀವನದ ಪ್ರತಿಯೊಂದು ಕ್ಷಣವನ್ನು ಸಾರ್ವಜನಿಕಗೊಳಿಸಲು ಇಷ್ಟಪಡುತ್ತಿದ್ದಾನೆ. ತಾವು ತಿನ್ನುವ ಊಟದ ಫೋಟೋದಿಂದ ಹಿಡಿದು ಹೋಗುವ ಪ್ರವಾಸದವರೆಗೆ ಪ್ರತಿಯೊಂದನ್ನೂ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವುದು ಒಂದು ಅಲಿಖಿತ ನಿಯಮದಂತಾಗಿದೆ. ಸಾವಿನ ಮನೆಯಲ್ಲಿಯೂ ಸಹ ಜನರು ತಮ್ಮ ದುಃಖವನ್ನು ವ್ಯಕ್ತಪಡಿಸುವುದಕ್ಕಿಂತ ಹೆಚ್ಚಾಗಿ ಮೊಬೈಲ್ ಮೂಲಕ ಲೈವ್ ವಿಡಿಯೋ ಮಾಡುವಲ್ಲಿ ಆಸಕ್ತಿ ತೋರುತ್ತಿದ್ದಾರೆ. ಮನುಷ್ಯನ ಸಂತೋಷವು ಇಂದು ಇತರರು ನೀಡುವ ಲೈಕ್ಸ್ ಅಥವಾ ಕಮೆಂಟ್ಸ್ಗಳ ಮೇಲೆ ಅವಲಂಬಿಸಿದೆ. ಮಕ್ಕಳ ಮೇಲೆ ಬೀರುತ್ತಿರುವ ಭೀಕರ ಪರಿಣಾಮ. ತಾಂತ್ರಿಕತೆಯ ಈ ಅತಿಯಾದ ಬಳಕೆ ಮಕ್ಕಳ ಶೈಕ್ಷಣಿಕ ಮತ್ತು ಮಾನಸಿಕ ಬೆಳವಣಿಗೆಯ ಮೇಲೆ ಕಪ್ಪು ಛಾಯೆಯನ್ನು ಬೀರಿದೆ. ಮಕ್ಕಳು ಹೊರಾಂಗಣ ಕ್ರೀಡೆಗಳಲ್ಲಿ ತೊಡಗುವ ಬದಲು ಮೊಬೈಲ್ ಗೇಮುಗಳಲ್ಲಿ ಕಳೆದುಹೋಗುತ್ತಿದ್ದಾರೆ. ಸಣ್ಣ ವಯಸ್ಸಿನಲ್ಲೇ ಸಾಮಾಜಿಕ ಜಾಲತಾಣಗಳ ನಿಕಟ ಸಂಪರ್ಕಕ್ಕೆ ಬರುತ್ತಿರುವ ಮಕ್ಕಳು ನೈಜ ಪ್ರಪಂಚದ ಜ್ಞಾನದಿಂದ ವಂಚಿತರಾಗುತ್ತಿದ್ದಾರೆ. ತಂತ್ರಜ್ಞಾನದ ಸದುಪಯೋಗ ಮತ್ತು ದುರುಪಯೋಗ. ಯಾವುದೇ ಹೊಸ ಸಂಶೋಧನೆಯಂತೆ ಸಾಮಾಜಿಕ ಜಾಲತಾಣಗಳು ಕೂಡ ಎರಡು ಮುಖಗಳನ್ನು ಹೊಂದಿವೆ. ಯೂಟ್ಯೂಬ್ ಮೂಲಕ ಅಜ್ಞಾತ ವಿಷಯಗಳನ್ನು ಕಲಿಯಬಹುದು ಮತ್ತು ಜಾಗತಿಕ ಮಟ್ಟದ ಉದ್ಯೋಗ ಮಾಹಿತಿಯನ್ನು ಪಡೆಯಬಹುದು. ವಾಟ್ಸಾಪ್ ಗುಂಪುಗಳ ಮೂಲಕ ಸಂಕಷ್ಟದಲ್ಲಿರುವವರಿಗೆ ಸಹಾಯಹಸ್ತ ಚಾಚುವುದು ಮತ್ತು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದು ಒಂದು ಆಶಾದಾಯಕ ಬೆಳವಣಿಗೆಯಾಗಿದೆ. ಮನುಷ್ಯನು ತಂತ್ರಜ್ಞಾನವನ್ನು ಆಳಬೇಕೇ ಹೊರತು ತಂತ್ರಜ್ಞಾನವು ಮನುಷ್ಯನನ್ನು ಆಳಬಾರದು.
ಸಾಮಾಜಿಕ ಜಾಲತಾಣಗಳು ನಮ್ಮ ಜೀವನದ ಒಂದು ಭಾಗವಾಗಲಿ, ಆದರೆ ಅದವೇ ಪೂರ್ಣ ಜೀವನವಾಗಬಾರದು. ನೈಜ ಬಾಂಧವ್ಯಗಳನ್ನು ಬೆಳೆಸಿಕೊಂಡುತ್ತಾ ಡಿಜಿಟಲ್ ಲೋಕದ ಸುಳಿಯಿಂದ ಹೊರಬಂದು ನೈಜ ಜಗತ್ತಿನ ಸೌಂದರ್ಯವನ್ನು ಸವಿಯುವಂತಾಗಬೇಕು. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba ಯೂಟ್ಯೂಬ್ ಚಾನೆಲ್ಲನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.